ಅಬ್ಬಬ್ಬ, ಬೇಸಿಗೆ ಬಂದೇ ಬಿಡ್ತು. ತುಂಬಾ ಸೆಕೆ, ಕೂಲರು ಬೇಡ, ಎ ಸಿನೂ ಬೇಡ, ಮನೆ ತಂಪಾಗಿರುತ್ತೆ ನೋಡ್ರಿ. ತೆಂಗಿನ ಚಿಪ್ಪಿದ್ರೆ ಸಾಕು. ಅದೆಂಗಪ್ಪ ತೆಂಗಿನ ಚಿಪ್ಪಿಂದ ಮನೆ ತಂಪಾಗಿರುತ್ತಾ ಅಂತ ಅಂತೀರಾ? ಖಂಡಿತ ತಂಪಾಗಿರುತ್ತೆ. ಹೇಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ಈ ರೀತಿ ಸೀಲಿಂಗ್ ಫ್ಯಾನ್ ಇದೆ ಅಂತಂದ್ರೆ ಫ್ಯಾನಲ್ಲಿ ವಿಪರೀತ ಧೂಳು ಕಟ್ಟಿದೆ ಅಂತಂದ್ರೂ ಕೂಡ ನಾವು ಫ್ಯಾನನ್ನು ಆನ್ ಮಾಡಿದಾಗ ಸರಿಯಾಗಿ ಗಾಳಿ ಕೂಡ ಬೀಸೋದಿಲ್ಲ. ಕೆಲವರಿಗೆ ಡಸ್ಟ್ ಅಲರ್ಜಿ ಆಗುತ್ತೆ, ಅಂದರೆ ಧೂಳೆಲ್ಲ ಕ್ಲೀನ್ ಮಾಡಿದ್ರೆ ಆಗೋದಿಲ್ಲ. ಆ ರೀತಿ ಅಲರ್ಜಿ ಆಗುತ್ತೆ ಅಂತಂದರೆ ಅವ್ರಿಗೂ ಕೂಡ ಈ ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮತ್ತು ಈ ಫ್ಯಾನನ್ನು ಕ್ಲೀನ್ ಮಾಡಬೇಕಾದ್ರೆ ಧೂಳೆಲ್ಲ ಏನಾಗುತ್ತೆ, ಕೆಳಗಡೆ ಬಿದ್ದುಬಿಡುತ್ತೆ. ಆ ಥರ ಕೆಳಗಡೆ ಬೀಳಬಾರ್ದು ಅಂತಂದರೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ಫ್ಯಾನನ್ನು ಕ್ಲೀನ್ ಮಾಡಿ, ತುಂಬಾ ಉಪಯೋಗಕ್ಕೆ ಬರುತ್ತೆ ನೋಡಿ ಈ ಒಂದು ಟಿಪ್. ಈ ಫ್ಯಾನನ್ನು ಕ್ಲೀನ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಹಳೇದಾಗಿರುವಂಥ ದಿಂಬಿನ ಕವರನ್ನು ತೊಗೊಂಡಿದ್ದೀನಿ. ಈ ರೀತಿ ದಿಂಬಿನ ಕವರನ್ನು ತೊಗೊಂಡು ಫ್ಯಾನಿನ ರೆಕ್ಕೆ ಭಾಗಕ್ಕೆ ನೋಡಿ ಈ ರೀತಿ ಹಾಕೋಬೇಕಾಗುತ್ತೆ. ನಂತರ ಈ ರೀತಿ ಕ್ಲೀನಾಗಿ ಒಂದ್ಸತಿ ಒರೆಸ್ಕೊಂಬಂದ್ಬಿಟ್ರೆ ನೋಡ್ರಿ, ಫ್ಯಾನಲ್ಲಿ ರೆಕ್ಕೆನಲ್ಲಿರುವಂಥ ಎಲ್ಲ ಧೂಳು ಕೂಡ ತುಂಬ ಚೆನ್ನಾಗಿ ದಿಂಬಿನ ಕವರ್ ಒಳಗಡೆನೆ ಬರುತ್ತೆ, ಹೊರಗಡೆ ಒಂಚೂರು ಬೀಳೋದಿಲ್ಲ. ಮನೆಯಲ್ಲಿ ಅಲ್ಲಲ್ಲಲ್ಲಿ ಎಲ್ಲೆಲ್ಲೋ ಧೂಳು ಬಿದ್ದುಬಿಡತ್ತಪ್ಪ ಈ ಫ್ಯಾನ್ ಕ್ಲೀನ್ ಮಾಡಬೇಕಾದ್ರೆ, ಮತ್ತು ಡಸ್ಟ್ ಅಲರ್ಜಿ ಆಗುತ್ತಪ್ಪ ಅನ್ನೋ ಒಂದು ತಲೆನೋವೇ ಇಲ್ಲ. ಈ ರೀತಿ ದಿಂಬಿನ ಕವರನ್ನು ಹಾಕಿ ನೋಡಿ ಈ ರೀತಿ ಒರೆಸ್ಕೊಂಬಿಟ್ರೆ ಸಾಕು, ಧೂಳೆಲ್ಲ ದಿಂಬಿನ ಕವರಲ್ಲೇ ಉಳಿದ್ಬಿಡುತ್ತೆ. ಈಸಿಯಾಗಿ ಈ ವಿಧಾನದಲ್ಲಿ ಫ್ಯಾನನ್ನು ಫ್ಯಾನಿನ ಧೂಳನ್ನು ಕ್ಲೀನ್ ಮಾಡ್ಕೋಬೋದು. ಫ್ಯಾನಲ್ಲಿ ಧೂಳನ್ನು ಕ್ಲೀನ್ ಮಾಡಿದರೆ ಫ್ಯಾನನ್ನು ಹಾಕಿದಾಗ ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಈ Tips ನಿಮಗೆ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಹಾಗೆ ಫ್ಯಾನನ್ನು ಕ್ಲೀನ್ ಮಾಡಿದ್ನಲ್ಲ ನೋಡಿ, ಆ ದಿಂಬಿನ ಕವರನ್ನು ಉಲ್ಟಾ ಮಾಡಿ ಒದ್ರಿದ್ರೆ ಅದರೊಳಗೆ ಎಷ್ಟೊಂದು ಧೂಳು ಕಟ್ಟಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ವಿಧಾನದಲ್ಲಿ ಫ್ಯಾನನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಮುಂದಿನ Tips ಸ್ನೇಹಿತರೆ, ಈ ರೀತಿ ನಾವು ಇನ್ಸ್ಟೆಂಟ್ ಕಾಫಿ ಪುಡಿಗಳನ್ನು ತಂದಿರ್ತೀವಿ. ಇದನ್ನು ಓಪನ್ ಮಾಡಿದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸಿರ್ತೀವಿ. ಕೆಲವೊಮ್ಮೆ ಉಳಿದ್ಬಿಟ್ಟಿರುತ್ತೆ, ಅದನ್ನು ಹಾಗೆ ಇಟ್ಟರೆ ಏನಾಗುತ್ತೆ ಹೇಳಿ? ಖಂಡಿತ ಇದು ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಅದನ್ನು ಮತ್ತೆ ಬಳಸಬೇಕು ಅಂತಂದರೆ ಅಷ್ಟು ಬೇಗ ಮೆಲ್ಟ್ ಕೂಡ, ಅಂದರೆ ಕರ್ಗೋದು ಇಲ್ಲ. ಆದುದರಿಂದ ಈ ರೀತಿ ಕಾಫಿ ಪುಡಿಯನ್ನು ಬಳಸಿದ ನಂತರ ನೋಡಿ, ಕಾಫಿ ಪುಡಿ ಪಾಕೆಟನ್ನು ಈ ರೀತಿ ಮಡಚ್ಬಿಟ್ಟು ನೋಡಿ, ಇದನ್ನು ಹಾಲನ್ನು ಕಾಯಿಸ್ತಾ ಇರ್ತೀರಲ್ವ, ಆ ಪಾತ್ರೆ ಆಲ್ರೆಡಿ ಬಿಸಿ ಇರುತ್ತೆ, ಆ ಬಿಸಿನ ಈ ರೀತಿ ಸೋಕ್ಸಿದ್ರೆ ಸಾಕು. ಈ ರೀತಿ ಮಡ್ಚಿರೋ ಕಡೆ ನೋಡಿ ಈ ಥರ ಸೋಕಿಸ್ಬೇಕಾಗತ್ತೆ. ಚೆನ್ನಾಗಿ ಬಿಸಿ ಆಗಿಬಿಟ್ರೆ ಇದು ಅದು ಹಾಗೇನೆ ಅಂಟ್ಕೊಂಡ್ಬಿಡುತ್ತೆ. ನೆಕ್ಸ್ಟು ಈ ರೀತಿ ಓಪನ್ ಮಾಡೋಕ್ಕೋದ್ರೆ ನೋಡಿ ಓಪನ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಇದು ಈ ರೀತಿ ಕ್ಲೋಸ್ ಆಗಿರುತ್ತೆ. ಪಟಾಪಟ್ ಅಂತೇಳಿ ಕೂಡ ನಾವು ಈ ಥರ ಕವರನ್ನು ನಾವು ಸೀಲ್ ಮಾಡಿಬಿಡ್ಬೋದು. ನೋಡಿ, ಕಾಫಿ ಪುಡಿ ಬೇಕಾದಾಗ ಇದನ್ನು ಎಗೈನ್ ಕಟ್ ಮಾಡಿಕೊಂಡು ಬಳಸ್ಕೋಬೋದು. ಈ ವಿಧಾನದಲ್ಲಿ ಕೆಲವರು ಐದು ರೂಪಾಯಿ, ಹತ್ತು ರೂಪಾಯಿ ಈ ಥರ ದೊಡ್ಡ ದೊಡ್ಡ ಪ್ಯಾಕೆಟ್ಗಳನ್ನ ತಂದಾಗ ಅದನ್ನು ಓಪನ್ ಮಾಡಿದ್ಮೇಲೆ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಈ ವಿಧಾನದಲ್ಲಿ ಕಾಫಿ ಪುಡಿ ಪಾಕೆಟನ್ನು ಸೀಲ್ ಮಾಡಿ.
ಮುಂದಿನ ಟಿಪ್ ನೋಡೋಣ ಬನ್ನಿ. ಕಮೆಂಟ್ ಮಾಡಿ ಕೇಳಿದ್ರಿ ಟಿ ವಿನ ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ಶೇರ್ ಮಾಡಿ ಅಂತ. ನೋಡಿ, ಈ ವಿಧಾನದಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಟಿ ವಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ, ಅದರ ಜೊತೆಗೆ ಒಂದು ಚೂರೇ ಚೂರು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಚ್ಚು ಕೆಮಿಕಲ್ನೆಲ್ಲ ಬಳಸಿ ಟಿ ವಿ ಸ್ಕ್ರೀನನ್ನು ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. L E D T V ಬೇಗನೆ ಹಾಳಾಗ್ಬಿಡುತ್ತೆ. ನೋಡಿ, ಕೋಲ್ಗೇಟ್ ಪೇಸ್ಟನ್ನು ಚೂರೇ ಚೂರಾಕಿ ಈ ರೀತಿ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಆ ನೀರನ್ನು ಈ ರೀತಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕೋಬೇಕಾಗತ್ತೆ. ಇವಾಗ ನೋಡಿ, ಈ ಒಂದು ಸ್ಪ್ರೇ ಕ್ಲೀನಿಂಗ್ ಸ್ಪ್ರೇ ಸಿದ್ಧವಾಗಿದೆ. ಇವಾಗ ಈ ಸ್ಪ್ರೇನ ನೋಡಿ ಈ ರೀತಿ ಟಿ ವಿ ಡಿಸ್ಪ್ಲೇ ಮೇಲೆ ಲೈಟಾಗಿ ಸ್ಪ್ರೇ ಮಾಡ್ಕೋಬೇಕಾಗತ್ತೆ. ಸ್ಪ್ರೇ ಮಾಡಿಕೊಂಡು ಒಂದು ಸಾಫ್ಟಾಗಿರೋವಂಥ ಬಟ್ಟೆನ ತೊಗೋಬೇಕಾಗತ್ತೆ. ಮೆತ್ತಗಿರೋವಂಥ ಬಟ್ಟೆನ ತೊಗೊಂಡ್ರೆ ಒಳ್ಳೆಯದು. ಮತ್ತು ಒರೆಸ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಒರೆಸಿ. ಕೆಲವೊಮ್ಮೆ ತುಂಬ ಒತ್ತಿ ಒರ್ಸೋಕೆ ಹೋಗೋದು, ತುಂಬ ಹಾರ್ಡಾಗಿ ಏನಾದ್ರು ಒರ್ಸೋಕೆ ಹೋಗೋದು, ಇದರಿಂದ ಟಿ ವಿ ಡ್ಯಾಮೇಜ್ ಆಗೋದು ಈ ಥರ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿ ಒಂದು ಸಾಫ್ಟಾಗಿರೋಂಥ ಬಟ್ಟೆನ ತೊಗೊಂಡು ಈ ರೀತಿ ಒರೆಸ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಕೂಡ ಈ ರೀತಿ ಒರೆಸಿದ್ದಾಗಿದೆ. ಆದರೂ ನಿಮಗೆ ಇಲ್ಲಿ ಒಂದು ಸ್ವಲ್ಪ ಬೂದಿ ಬೂದಿ ಥರ ಅಂಥೇಳಿ ಅನಿಸ್ಬಹುದು, ಯಾಕಂದರೆ ನಾವು ಸ್ಪ್ರೇನ ಮಾಡಿ ನಂತರ ಒರೆಸಿದ್ದೀವಿ. ನೆಕ್ಸ್ಟು ಕ್ಲೀನಾಗಿರೋಂಥ ಇನ್ನೊಂದು ಸಾಫ್ಟ್ ಬಟ್ಟೆನ ತೊಗೊಂಡು ಅದ್ರ ಮೇಲೆ ಚೂರೇ ಚೂರು ನೀರನ್ನು, ನಾರ್ಮಲ್ ನೀರು, ಮತ್ತು ಯಾವ ಕೆಮಿಕಲ್ನೂ ಹಾಕಬಾರ್ದು, ನಾರ್ಮಲ್ ನೀರನ್ನು ಹಾಕಿ ಆ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಟಿ ವಿ ಅನ್ನೋದು ಕ್ಲೀನಾಗಿದೆ ಅಂತ ನೀವೇ ಇಲ್ಲಿ ನೋಡಬಹುದು. ಮತ್ತು ನೋಡಿ, ಮೊದಲನೇ ಬಾರಿ ನಾನು ಒರೆಸಿದಾಗ ಇಷ್ಟು ಧೂಳು ಬಂದಿದೆ. ಆದಷ್ಟು ಸಾಫ್ಟ್ ಕ್ಲಾತಲ್ಲೇ ಒರೆಸಿ, ಮತ್ತು ಕೆಮಿಕಲ್ನೆಲ್ಲ ಸ್ಪ್ರೇ ಮಾಡಿ ಒರ್ಸೋಕೆ ಹೋಗಬೇಡಿ. ನೀವು ನಾರ್ಮಲ್ ನೀರಲ್ಲಿ ಬಟ್ಟೆನ ಡಿಪ್ ಮಾಡಿ ಒರೆಸಿದ್ರು ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಆ ಬಟ್ಟೆನಲ್ಲಿ ಒರೆಸಿದ ನಂತರ ಸ್ಪ್ರೇನ ಹಚ್ಚಿ ನೆಕ್ಸ್ಟು ಈ ಬಟ್ಟೆನ ತೊಗೊಂಡು ನಾನು ಒರೆಸಿದ್ದೀನಿ. ಟಿ ವಿ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಈಗ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಆಗಲೇ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ, ಎ ಸಿ ಬೇಡ, ಕೂಲರ್ ಬೇಡ, ಕೇವಲ ಒಂದೇ ಒಂದು ತೆಂಗಿನಕಾಯಿ ಚಿಪ್ಪು, ಈ ಚಿಪ್ಪಿದ್ರೆ ಸಾಕು ಮನೆ ಅನ್ನೋದು ತಂಪಾಗಿರುತ್ತೆ ಅಂತ ಹೇಳಿ. ಅದೆಂಗಪ್ಪ ಈ ತೆಂಗಿನಕಾಯಿ ಚಿಪ್ಪಿಂದ ಮನೆ ತಂಪಾಗಿರುತ್ತೆ, ಎ ಸಿ ಕೂಲರ್ ಬಳಸ್ದೆ ಅಂತೇಳಿ ನಿಮಗೆ ಇವಾಗ ಶೇರ್ ಮಾಡ್ತೀನಿ ನೋಡಿ. ನಾನಿಲ್ಲಿ ಒಂದು ಮೂರು ತೆಂಗಿನಕಾಯಿ ಚಿಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಪಾತ್ರೆಯಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಒಂದೊಂದನ್ನೇ ನೀವು ಇಟ್ಕೋಬೋದು. ಅಂದರೆ ಪಾತ್ರೆ ಈ ಥರದ್ದಿಲ್ಲ, ಬಟ್ಲು ಥರ ಇದೆ ಅಂತಂದರೆ ಆ ಬಟ್ಲಿನಲ್ಲೇ ನೀವು ತೆಂಗಿನಕಾಯಿ ಚಿಪ್ಪನ್ನು ಇಟ್ಕೋಬೋದು. ನೋಡಿ, ಇವಾಗ ಅದರೊಳಗೆ ಒಂದು ಎರಡೆರಡು ಸ್ಪೂನ್ ಆಗುವಷ್ಟು ನಾನು ಮಣ್ಣನ್ನು ಹಾಕಿದ್ದೀನಿ. ಮಣ್ಣನ್ನು ಏನಕ್ಕೆ ಹಾಕಿದ್ದೀನಿ ಅಂತೇಳಿ ನಾನು ವಿಡಿಯೋ ಮುಂದೆ ಶೇರ್ ಮಾಡ್ತೀನಿ ನೋಡಿ. ನಂತರ ನೀರನ್ನು ಹಾಕ್ಬಿಟ್ಟು ನೋಡಿ ಇದನ್ನು ಈ ಥರ ನಾವು ಜೋಡಿಸ್ಕೋಬೇಕಾಗತ್ತೆ ಪಾತ್ರೆಯಲ್ಲಿ.
ತೆಂಗಿನಕಾಯಿ ಚಿಪ್ಪು, ಮಣ್ಣು, ನೀರು ಇಷ್ಟನ್ನು ಹಾಕಿ ಇದನ್ನು ಪಾತ್ರೆನಲ್ಲಿ ಇಟ್ಕೊಂಡು ಇವಾಗ ಇದನ್ನು ನಾವು ಫ್ರೀಝರ್ನಲ್ಲಿ ಇಡಬೇಕಾಗುತ್ತೆ. ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು, ಬೇಗ ಇದು ತುಂಬಾ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಅರ್ಧ ಗಂಟೆಗಳ ಕಾಲ ನಾನು ಇಟ್ಟಿದ್ದೀನಿ. ನಂತರ ಇದನ್ನು ತೆಗ್ದಿದ್ದೀನಿ. ಈಗ ನೋಡಿ ಸ್ನೇಹಿತರೆ, ಇದು ಇವಾಗ ಗಟ್ಟಿಯಾಗಿದೆ. ತೆಂಗಿನಕಾಯಿ ಚಿಪ್ಪನ್ನು ತೊಗೋಬೇಕಾದ್ರೆ ನೋಡ್ಕೊಂಡು ತೊಗೊಳ್ಳಿ, ಯಾಕೆಂದರೆ ನೋಡಿ ಇನ್ನೊಂದು ಚಿಪ್ಪಲ್ಲಿ ಇದು ನೀರಿನ ಅಂಶ ಗಟ್ಟಿಯಾಗಿಲ್ಲ ಮತ್ತು ಕರಗ್ಬಿಟ್ಟಿದೆ. ಇದು ಅಂದರೆ ನೀರೆಲ್ಲ ಹೊರಗಡೆ ಬಂದಿದೆ, ಚಿಪ್ಪುಯಿಂದ ನೀರು ಹೊರಗಡೆ ಬರಬಾರ್ದು. ಆ ಥರ ಚೆನ್ನಾಗಿರೋವಂಥ ತೆಂಗಿನಕಾಯಿ ಚಿಪ್ಪನ್ನು ತೊಗೊಳ್ಳಿ. ಅವಾಗ ಇವೆರಡು ಯಾವ ಥರ ಗಟ್ಟಿಯಾಗಿದೆ ನೋಡಿ, ಆ ಥರ ಗಟ್ಟಿಯಾಗುತ್ತೆ. ನಾವು ಈ ತೆಂಗಿನಕಾಯಿ ಚಿಪ್ಪನ್ನು ಏನಕ್ಕೆ ನಾವು ಪಾತ್ರೆನಲ್ಲಿ ಇಡೋದು ಅಥವಾ ಬಟ್ಲಲ್ಲಿ ಇಡೋದು ಅಂತಂದರೆ, ನೀರೇನಾದರೂ ಸೋರ್ಕೊಂಡು ಬಂದರೆ ಪಾತ್ರೆನಲ್ಲೇ ಇರುತ್ತೆ. ಬೆಟರ್ ಮೊದಲೇ ನೀವು ಸೋರದೇ ಇರೋವಂಥ ತೆಂಗಿನಕಾಯಿ ಚಿಪ್ಪನ್ನು ನೋಡಿಕೊಂಡು ಆಯ್ಕೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಗಟ್ಟಿಯಾಗಿದೆ ಅಲ್ವಾ. ಇದನ್ನು ನಾವು ಯೂಶ್ವಲಿ ಈಗ ಸೀಲಿಂಗ್ ಫ್ಯಾನೆಲ್ಲ ಹಾಕಿ ಹಾಗೆ ಬಿಟ್ಬಿಟ್ರೆ ತುಂಬಾ ಹೀಟ್ ಆಗಿಬಿಡುತ್ತೆ ಮನೆ ಅಲ್ವಾ. ಆ ಥರ ಹೀಟ್ ಆಗಬಾರ್ದು, ತಂಪಾಗಿರಬೇಕು, ಎ ಸಿ ಥರ ನಿಮಗೆ ಫೀಲ್ ಬರಬೇಕು ಅಂತಂದರೆ ಈ ಒಂದು ಸಿದ್ಧಪಡಿಸ್ಕೊಂಡಿರುವಂಥ ತೆಂಗಿನಕಾಯಿ ಚಿಪ್ಪನ್ನು, ಆ ಪಾತ್ರೆಯನ್ನು ನೀವು ಫ್ಯಾನ್ ಕೆಳಗೆ, ಸೀಲಿಂಗ್ ಫ್ಯಾನ್ ಕೆಳಗೆ ಇಟ್ಬಿಡಿ. ಇದನ್ನು ಇಡೋದ್ರಿಂದ ನಿಮ್ಗೆ ತಕ್ಷಣ ಒಂದೆರಡು ನಿಮಿಷದಲ್ಲೇ, ಒಂದು ನಿಮಿಷದಲ್ಲೇ ಗೊತ್ತಾಗುತ್ತೆ ಎಷ್ಟು ತಣ್ಣಗಿರೋವಂಥ ವಾತಾವರಣ ನಿಮ್ಮ ಸುತ್ತ ಕೂಡ ಇದೆ ಅಂತೇಳಿ. ಅಷ್ಟು ಬೇಗ ಆ ಫ್ಯಾನಿನ ಹಬೆನೆಲ್ಲ ಇದು ಹೀರ್ಕೊಳ್ಳುತ್ತೆ ಮತ್ತು ತಂಪಾಗಿರುತ್ತೆ. ಅದ್ರ ಜೊತೆಗೆ ನೀವೇನಾದ್ರು ಟೇಬಲ್ ಫ್ಯಾನ್ ಬಳಸ್ತೀರಾ ಅಂದರೆ ಇನ್ನೂ ಒಳ್ಳೆಯದು. ಟೇಬಲ್ ಫ್ಯಾನ್ ಇಡ್ ಇಡ್ತೀರಲ್ವ, ಆ ಟೇಬಲ್ ಫ್ಯಾನ್ನ ಮುಂಭಾಗದಲ್ಲಿ ಈ ಪಾತ್ರೆನ ಇಟ್ಬಿಡಿ. ಟೇಬಲ್ ಫ್ಯಾನ್ ಇಟ್ಟಿರ್ತೀರಲ್ಲ, ಅದ್ರ ಮುಂಭಾಗದಲ್ಲಿ ಒಂದು ಚೇರನ್ನು ಟೇಬಲನ್ನು ಇಟ್ಟಿರ್ತೀರ ಅಲ್ವಾ, ಅಲ್ಲಿ ಈ ಪಾತ್ರೆಯನ್ನು ಇಟ್ಬಿಡಿ. ಅದು ಇನ್ನೂ ಚೆನ್ನಾಗಿ ನಿಮಗೆ ಸುತ್ತಲೂ ಕೂಡ ತಂಪಾದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ನಿಮಗೆ ಕೂಲರು, ಎ ಸಿ ಅಗತ್ಯನೇ ಇಲ್ಲ. ನೀವು ಈ ಥರ ರೆಡಿ ಮಾಡಿಕೊಂಡು ಬಳಸಿದ್ರೆ ಆಯಿತು. ನಂತರ ಸ್ನೇಹಿತರೆ, ನಾನು ಆಗಲೇ ಹೇಳಿದ್ದೆ ನೋಡಿ, ಮಣ್ಣನ್ನು ಏನಕ್ಕೆ ಹಾಕೋದು ಅಂತಂದರೆ ಈ ತೇವಾಂಶ ಅನ್ನೋದನ್ನೆಲ್ಲ ಈ ಮಣ್ಣು ಹೀರ್ಕೊಂಡಿರುತ್ತೆ, ಹಾಗಾಗಿ ಇನ್ನೂ ಹೆಚ್ಚು ತಂಪಾಗಿರುತ್ತೆ. ತೆಂಗಿನ ಚಿಪ್ಪು, ಮಣ್ಣು, ನೀರು, ಇದ್ರ ಕಾಂಬಿನೇಷನ್ನೇ ಸೂಪರ್ ಅಂತ ಹೇಳ್ಬೋದು. ಈ ವಿಧಾನವನ್ನು, ಈ ಟಿಪ್ಪನ್ನು ರಾತ್ರಿ ಮಲಗಬೇಕಾದ್ರೆ ರೂಮೆಲ್ಲ ಬಿಸಿ ಆಗಿಬಿಡುತ್ತೆ, ತುಂಬ ಸೆಕೆ ಅಂತಂದರೆ ರೂಮ್ನ ಕಾರ್ನರ್ ಜಾಗದಲ್ಲಿ ನೀವು ಇದನ್ನು ಇಟ್ಟು ನೋಡಿ, ಎಷ್ಟು ತಂಪಾಗಿರುತ್ತೆ. ಎ ಸಿ ಕೂಲರ್ ಇಲ್ಲದೆ ಮನೆ ತಣ್ಣಗಿರುತ್ತೆ. ಖಂಡಿತ ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹೆಚ್ಚಿನ Tips ವಿಡಿಯೋಗಳನ್ನು ನೋಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.